ಈಗ ಸದ್ಯ ಈಗ ಅಂದ್ರೆ ಏನಾಯ್ತ್ರಿ ಈಗ ಇದು ಮೂವತ್ ನಲ್ವತ್ ವರ್ಷದಿಂದ ಈ ಬಾಯಿ ಕುಡಿ ನೀರಿನ ಬಾಯಿ ಐತ್ರಿ ಇಲ್ಲಿ ಈಗ ಏನಾಗೈತ್ರಿ ಅದು ನಮ್ಮ ಜನಸಂಖ್ಯೆ ಸ್ವಲ್ಪ ಜಾಸ್ತಿ ಆಗೋದ್ರಿಂದ ಅದು ಮುಂದೆ ಬಾಯಿ ಅಗಲೀಕರಣ ಮೂರ್ ಮೂರ್ ಪುಟ ಅಗಲೀಕರಣ ತೆಗೊಂದ್ ಹತ್ತು ಪೂಟ ತೆಗ್ಗ ಹೊಡಿಸ್ಮಂದಾಗಿ ಅದ ಮುಂಜಾರಾಗಿ ಬರೋ ಕಾರಣದಿಂದ ಅದನ್ನ ಹೊಸ ಮತ್ತೆ ಅದನ್ನ ಮಾಡೋ ಸಂಬಂಧ ಆಗಿ ಅದನ್ನು ಟಾಪ್ ಇದನ್ನ ಮಾಡಿದಾರೆ ಬ ನೀರಿನ ವ್ಯವಸ್ಥೆ ಅಷ್ಟೇ ತಂದ್ರೆ ಏನು ರೀ ಅವರು ರಮೇಶ್ ಅಣ್ಣಗಳು ಅವರು ಅದನ್ನು ಬಾ ಬಂದಿಡೋ ಕಾರಣಕ್ಕಾಗಿ ಕುಡಿ ನೀರಿನ ವ್ಯವಸ್ಥೆನೂ ಮಾಡ್ಯಾರ ಅವ್ರೆ ಟ್ಯಾಂಕರ್ ವ್ಯವಸ್ಥೆ ಮತ್ತು ಇಲ್ಲಿ ಎರಡು ಬೋರ್ ಚಾಲು ಮಾಡಿಕೊಟ್ಟಾರೆ ಮತ್ತು ಯಾರು ಬಂದು ಇಲ್ಲಿ ಹೋಗ್ಬೋದು ಮತ್ತು ಟ್ಯಾಂಕರ್ ವ್ಯವಸ್ಥೆ ಹಿಂಗೆಲ್ಲ ಮಾಡ್ಯಾರ್ರೆ ಅವ್ರು ಅಷ್ಟು ಮೀರಿ ಮತ್ತೆ ಇದನ್ನ ಅದೇ ಪೇಪರ್ನಾಗ ಏನೋ ಒಂದು ಮೀಡ್ಯಾದಾಗತ್ತೂ ಏನೋ ಮಾಡಿ ಟೈಪ್ ಮಾಡಿ ಅವರು ಬಿಟ್ಟಾರ ಸುಳ್ಳು ಸುದ್ದಿ ಮಾಡಿಬಿಟ್ಟಾರ್ರಿ ಅದು ಸುಳ್ಳು ರಮೇಶ್ ಅಣ್ಣ ಜಾರಕಿಹೊಳಿ ಅವರು ಕಾಯಂ ಇಲ್ಲಿ ಯಾವುದೋ ತೊಂದರೆ ಬರ್ದಂಗೆ ಇಲ್ಲಿ ಊರಿಗೆ ಯಾವ್ದು ನಮ್ಮ ಬಾಗಿನಾಗ ಇಲ್ಲಿ ಯಾವ್ದೋ ಒಂದು ವ್ಯವಸ್ಥೆ ನೀರಿನ ವ್ಯವಸ್ಥೆ ಯಾವುದೋ ಒಂದು ಸಮಸ್ಯೆ ಬರ್ದಂಗೆ ನೋಡ್ಕೋದಾರಿಗೆ ಅವ್ರ ಅವ್ರ ಹೆಸರು ಏನಾದ್ರು ಖರಾಬ್ ಮಾಡೋ ಸಂಬಂಧ ಆಗಿ ಇವ್ರ ನಡುವ ಸುದ್ದಿ ಎಬಿಸಿ ಏನೋ ಮಾಡಾಕತ್ತಾರ ಮತ್ತೆ ಇದೇ ತರ ಮುಂದೆ ಏನೋ ವರಿಸಿರಂದ್ರೆ ನಮ್ಮ ಊರ್ ಜನ ಉತ್ತರ ಕೊಡ್ತಾರೋ ಮತ್ತ ಬಯಸ್ಕಾರ ಹಾಕುವಂತ ವ್ಯವಸ್ಥೆ ಮಾಡ್ತಾರ ಜನ ಸೆನೆಗೆ ತೋದಲ್ರಿ ಅವ್ರನ್ನ ಮತ್ತ ಅದೇನೋ ಸಮಸ್ಯೆ ಇಲ್ಲ ಈಗ ನೋಡ್ರಿ ಈಗ ಬಾಯಿ ಮತ್ತೆ ಕೆಲಸ ಚಾಲೂ ಆಗೈತಿ ನೀರಿನ ವ್ಯವಸ್ಥೆನೇ ಐತಿ ಸುಳ್ಳು ಸುಳ್ಳು ಇದೊಂದು ಎಬ್ಸ್ಕೊಂಡ್ ಕುತಾರ ಅವ್ರ ಪೇಪರ್ನಾಗ ಅದು ಎಲ್ಲ ಸುಳ್ಳ್ರಿ ಅದೇ ಸುಳ್ಳ ನಾಳಿನ ಅವ್ರ ಮುಂದಿನ ವಿಚಾರ ಓತಿರಿ ಅವ್ರಿಗೆ ಡಾಕ್ಟರ್ ಏನೋ ಒಂದು ಕನಸಿಂದ ಕನಸು ಮುಂದಿನ ಕಾಣಾಕತಾರ ಅವ್ರ ಆ ಕನಸು ಎಲ್ಲಿ ಕಾಣ್ತೈತ್ರಿ ಸಾಹುಕಾರ ಬೆಂಬಲಿಗಿರಿ ಇಲ್ಲಿ ಎಲ್ಲ ನಮ್ ರಮೇಶ್ ಅನ್ನ ಬಿಟ್ರಿ ಯಾವ ಯಾವ ಪಕ್ಷ ಅಲ್ಲ ರಮೇಶ್ ಎಲ್ಲಿ ಹೋಗ್ತಾರಲ್ಲ ಆ ಜನ ನಮ್ಮ ಆ ಕಡೆ ಪಕ್ಷ ಹೇಳದಂಗಿಲ್ಲ ರಮೇಶ್ ಅನ್ನ ಎಲ್ಲಿ ಇರ್ತಾರ ಅಲ್ಲಿ ನಮ್ ಜನ ಇರ್ತೈತ್ರಿ ಅಂತದ್ ಗೊತ್ತ ಡಾಕ್ಟರ್ ಸಾಹೇಬ್ರ ಬಂದು ಅವ್ರ ಏನಾರ ಸುಳ್ಳು ಎಬ್ ಇನ್ನು ಬರೋ ಇಲೆಕ್ಷನ್ ಸಮಂತ ಏನೋ ಒಂದ್ಸಾಕಿದಾರ ಅವ್ರ ಆ ಒಂದ್ ಕನಸು ಅದ ಆ ಕಣಸಿನಾಗಟ್ಟ ಅದ ಅದನ್ನ ಆಗಂಗಿಲ್ಲ ಅದ ಅವ್ರಿಗೆ ನಾವು ನಮ್ಮ ಜನ ಉತ್ತರ ಕೊಡ್ತೈತಿ ಕೊಡ್ತೇತಿ ಇದೇ ಇದರ ಏರ್ ಮುಂದ್ ನಡೆಸ್ಕೊಂಡು ಹೋದ್ರ ಅವ್ರಿಗೆ ಬಹಿಷ್ಕಾರ ಹಾಕುವಂತ ವ್ಯವಸ್ಥೆ ಮಾಡ್ತಾರೆ ಅನ್ನೋಂತ ವ್ಯವಸ್ಥೆ ಮಾಡ್ತಾರೆ ನಮ್ಮ ಜನರು ಎಲ್ಲ ತಿಳುವಳಿಕೆ ಜನ ಈಗ ಯಾರ ಮಬ್ಬಿಲ್ಲ ಇದನ್ ಆಗತಿ ಸುಳ್ಳು ಅನ್ನೋದು ಎಲ್ಲರಿಗೂ ಗೊತ್ತಾಗೈತಿ ನಿಮ್ಗೆ ನಾವ್ ಇಷ್ಟ ಇದೆ ನಮ್ಗೆ ಜೋಪ ಜಾಜಪ್ಪ ಅಂತ ಹೇಳಿ ಸುಳ್ಳು ಎಲ್ಲ ಸುಳ್ಳು ಯಾರು ಏನು ಮುಚ್ಚಿಲ್ಲ ಏನು ಮಾಡಿಲ್ಲ ಹಳ್ಳಿ ಬಾವಿರದ ಮೂವತ್ ನಲ್ವತ್ತು ವರ್ಷದಿಂದ ಇದ್ ಬಾವಿರದ ಅದನ್ನು ಎಲ್ಲ ಮೆಂಬರ್ಗಳು ಅನ್ನಾರ ಕಡೆಯಿಂದ ಬೇಡಿಕೆ ಇಟ್ಟಿದ್ರು ನಾವು ಊರನವ್ರ ಎಂಟು ಮಂದಿ ಮೆಂಬರ್ ಇಲ್ಲಿ ಎಲ್ಲರೂ ಕೂಡ ಇದನ್ನು ಹೋರಾಟ ಮಾಡೋದನ್ನ ಬಾವಿ ದೊಡ್ಡದು ಮಾಡೋಕೆ ಅಪ್ರೂವಲ್ ತೊಗೊಂಬಂದ ಕೆಲಸ ಮಾಡೋದವ್ರಿಗೆ ಅದ ಅಪ್ರ ಬಂದು ಬಂದು ಐದಾರು ತಿಂಗಳು ಆತ್ರಿ ಅದ ಇವಾಗ ಕೆಲಸ ಚಾಲು ಇದ್ರೆ ಒಂದು ಎರಡು ದಿನ ಮನೆ ಬಂದಿತ್ತು ಅದ ಸ್ವಲ್ಪ ಜೆ ಸಿ ಬಿ ಏನು ಪ್ರಾಬ್ಲಮ್ ಆಗಿದ್ದವ್ರ ಅವಾಗ ಬಂದಿದ್ದಾಗ ಅವ್ರು ತಮ್ಮ ಲಾಭಕ್ಕಾಗಿ ಏನೇನೋ ಅಪಪ್ರಚಾರ ಮಾಡ್ತಾರೆ ಪಂಪ್ಲೀಟ್ ಸಲ ಮಾಡಿ ಏನ್ರಿ ಅವ್ರದ್ದು ಅವ್ರದ್ದು ಓಟ್ ಬ್ಯಾಂಕ್ ಕೆಲಸ ಮಾಡ್ಕೋಬೇಕಂದ್ರೆ ಸುಮ್ಮ ಸುಮ್ಮನೆ ಏನು ಏನಾರ ಅಂದ್ರೆ ಇಲ್ಲಿ ಯಾರು ಅವ್ರ ಕಾರ್ಯಕರ್ತರು ಇಲ್ಲ ನಮ್ಮ ಊರಾಗ ಒಬ್ರು ಅವ್ನ ಹುಟ್ಟಿಸ್ಬೇಕು ತಯಾರು ಮಾಡಬೇಕು ಇನ್ನ ಬೆಳೆಸ್ಬೇಕು ತಮ್ಮದು ಪಕ್ಷ ನಮ್ಮ ಊರಲ್ಲಿ ಅಂತೇಳಿ ಸ್ವಲ್ಪ ಮಾಡತ್ತಾರೆ ಈ ತರ ಏನೂ ಸಾಧ್ಯ ಆಗೋಲ್ರಿ ಅವ್ರು ಇದ್ರೆ ಹತ್ ಪಟ್ಟ ಸುಳ್ಳು ಸುದ್ದಿ ಹಬ್ಬಿಸ್ಕೊತ ಹೋದ್ರೆ ಅದರಿಂದ ಅವ್ರಿಗಂತೂ ಯಾರು ಕಾರ್ಯಕರ್ತರು ಸಿಗುದಿಲ್ಲ ಇಲ್ಲಿ ನಮ್ಮ ಊರಾಗಂತೂ ಎಲ್ಲ ಸಹಕಾರ ಅಭಿಮಾನಿದ್ರು ನಾವು ಟೋಟಲ್ ಆಗಿ ಅವ್ರಿಗೇನು ತಿರ್ಕಿರಿ ಈ ತರ ಇನ್ನೊಮ್ಮೆ ಸುದ್ದಿ ಸುಳ್ಳು ಸುದ್ದಿಗಳು ಹಬ್ಬಿಸ್ರ ಊರಿಂದ ಗೆರವ್ ಆಗ್ತವ್ರೆ ಇಲ್ಲಿ ನಮ್ಮ ಊರು ಮ್ಯಾಗ ಅವ್ರನ್ನ ಹಾಯ ಹಾಕೋಬಿಡುದಿಲ್ಲ ಅವ್ರು ಬರಕ್ಕೆ ಬಿಡುದಿಲ್ಲ ನಿಮ್ಮ ಹೆಸರ ಮಂಜುನಾಥ್ ಕೃಷ್ಣ ಶಿಂದಾರ ಅಂತ ರೀ ಗ್ರಾಮ ಪಂಚಾಯತಿ ಅಧ್ಯಕ್ಷ ಬಾವಿ ಬಂದದ್ರಿ ನಲ್ವತ್ತು ವರ್ಷ ಬಂದ್ ಬಾವಿ ರೀ ಈಗ ನಮ್ಮ ಮತ್ತೆ ನಾವು ಅಲ್ಲಿ ಅವರು ನಮ್ಮ ಊರು ಹಿರಿಯರ್ ಆತು ನಮ್ಮ ಮೆಂಬರ್ಶಿಪ್ ಆಯಿತು ಎಲ್ಲರೂ ಕೂಡಿ ಹೋಗಿ ನಾವಿ ಸಾವಕಾಲತಾಗಿ ಬಿಡ್ಕೊಣ ಬಾವಿ ಚಾಲು ಮಾಡಿದ್ವಿ ರೀ ಆ ಕೆಲಸ ಚಾಲು ಮಾಡಿದ್ ಬಾಮಿನ ನಾವು ಒಂದು ಎರಡು ದಿವಸ ಮಿಷನ್ ಮಿಷನ್ಗಳ್ ರಿಪೇರಿ ನಾ ಒಂದು ಬಂದ್ ಇಟ್ಟಿದ್ವು ಅದನ್ನ ಬಂದ್ ಇಟ್ಟಿದ್ ಏನ್ ಮಾಡಿದಾರ ಇವ್ರ ಇವ್ ಕಡಾಡಿ ಆತ ಯಾರು ಗೊತ್ತಿಲ್ಲ ನಮ್ಗೆ ಡಾಕ್ಟರ್ ಅಂತ ನಮ್ಗೆ ಒಂಗಂತೂ ಪರಿಚಯರೀ ಅವ್ ಅವ್ನು ಯಾರು ಗೊತ್ತಿಲ್ಲ ನಮಗ ಇಲ್ಲಿ ಏನ್ ಒಳ ಒಂದು ಟೆಸ್ಟ್ಮೆಂಟ್ ಕೊಟ್ಟಾನ ಬೇರೆ ಅವ್ನು ಏನಂತ್ರಿ ಏ ಅದನ್ನೆಲ್ಲ ಬಂದ್ ಮಾಡ್ಸಕ್ ಹಚ್ಚರು ಹೋಟಿಂಗ್ ಆಗಿದ್ದು ಅದಕ್ಕೆ ಬಂದ್ ಮಾಡ್ಸಕ್ ಹಚ್ಚರು ನಾನು ಹೀಗೆ ಚಾಲ ಮಾಡಿದಂತೆ ಅವ್ನು ತನ್ನ ಪವರ್ ತೋರ್ಸತಾನ ಅವ್ನ ಪವರ್ ಇಲ್ಲ ನಮ್ಮ ಮುಂದೆ ನಡೆಯಂಗಿಲ್ಲ ಅದು ಒಟ್ಟು ನಾಟಕು ನಡುವುದಿಲ್ಲ ಅವ್ನು ಸುದ್ದಿ ಇಲ್ಲಿ ನಡೆಯಂಗಿಲ್ಲ ಅದು ನಮ್ಮ ಇಲ್ಲಿ ಗೋಕಾಕ್ ತಾಲೂಕ ಐತಿಲ್ಲ ರಮೇಶ್ ಅವಕು ಬಿಜೆಪಿ ಆಯ್ತು ನಮ್ಮ ಎಲ್ಲ ನಮ್ಮ ಕಾರ್ಯಕರ್ತರು ಎಲ್ಲ ಬಿಜೆಪಿನ ಮಾಡ್ತಾರೆ ಅದನ್ನ ಬಿಟ್ಟರೆ ಬೇರೆ ಕೆಲಸ ಏನೂ ಇಲ್ಲ ಮನೇನ್ ಇದ್ರು ನೀವು ಕೇಳ್ರಿ ಹೇಳ್ತಾನ್ರಿ ನಾನು ಹೇಳ್ತೇನೆ ರೀ ಅವ್ರು ಕಡಾಡಿ ಏನು ನಡೋಂಗಿಲ್ಲ ಅವ್ನ ಡಾಕ್ಟ್ರಿಗೆ ಬಿಟ್ಟು ಮತ್ತೆ ಮನಿ ಹತ್ತೋದಾಕೈತ್ರಿ ಇನ್ ನಾವು ನಾವ ಮೆಂಬರ್ ಹೋಗಿ ಡಾಕ್ಟ್ರಿಗೆ ಮಾಡಸಕ್ ಆ ಟೈಪ್ ಅದೇ ಅವ್ನು ಮತ್ತೆ ಹೋಗ್ರಿ ಅಂದ್ರೆ ಈಗ ಅಂದ್ರೆ ಒಂದು ಹಂಗಾವ್ರಿ ಒಂದು ಒಂದಿಬ್ರು ಲೀಡರ್ ಯಾರ ಅವ್ರು ಅವ್ರ ಮಾತೇ ಹಂಗೆ ಮಾಡಬಾರ್ದ್ರವ ಹಂಗ್ಯಾಕ್ ಮಾಡ್ಬೇಕ್ರಿ ಅವ್ರಿಬ್ರು ಮಾಡ್ರೆ ಏನೋ ಊರ ಮುಂದೆಲ್ಲ ಏನೋ ಸಂಗತಿ ಇಲ್ಲಿ ಈ ಈಗ ಎಷ್ಟು ಹದಿನೈದು ದಿವಸ ತಿಂಗಳ ನೀರು ಬಂದಾಗ ಅವ್ರಿಗೆ ಏನು ನಾವು ಒಂದ್ಬಿಡೋದು ನಮ್ಮ ಕೆಲಸ ಮಾಡತ್ತಿಲ್ಲ ಸಾವುಕಾರ ಅವ್ರು ಮಾಡುದು ಬಂದ್ ಮಾಡ್ಸಿಕಾರ ಬಂದ್ ಮಾಡ್ಸಿದಾರೆ ಅಂತ ಹೇಳಿ ಸುಳ್ಳು ಅಪ್ಪ ಹೇಳ್ತಾ ಇದ್ರೆ ಅಂದ್ರೆ ರೀ ಎಲ್ಲಾ ಸರಿ ಅವ್ರಿಗೆ ಡಾಕ್ಟರ್ ಗ್ರಾಮಸ್ಥರಾಗಿ ಮೂರ್ ಗ್ರಾಮಸ್ಥರಾಗಿ ನೋಡ್ರಿ ನಮ್ ಹಿರಿಯರ್ ಆತು ನಮ್ ಎಲ್ಲ ಲೀಡರ್ಶಿಪ್ ಆತು ನಮ್ ಮೆಂಬರ್ ಆಯ್ತು ನಮ್ ಹೋಗ್ ಹುಡುಕರಾತ್ರಿ ಎಲ್ಲಾರು ನಾವು ಬೇರೆ ಕೈ ಕಣಸಿರಿ ಬರಕೋ ಬಂದ್ರ ಅವ್ನಿಗೆ ಗಾಡಿ ಕಲ್ಲರ್ ಹಾಕಿಸ್ತು ರೀ ಒಳಗ್ ಕರ್ಕೊಂಡ್ ಬರಂಗಿಲ್ಲ ಅವ್ನು ನಾವ್ ಯಾರ್ಯಾರು ಕರೆಸ್ತಾರಲ್ಲ ಅವ್ರ್ ಮಾದ್ ಮಂದ್ ಬೇರೆ ಅವ್ರನ್ನ ತೋತು ನಿಮ್ಸನ್ ನಂದಿ ಸುಳ್ ಸುದ್ರಿ ಅದ ಅವ್ರೇನೋ ಒಂದ್ ಈ ಎರಡನ ಒಂದ್ ಸ್ವಲ್ಪ ಮುಳಿಯೋದವಾಗ ನಮ್ಮ ಮಷಿನ್ ಒಂದ್ ಸ್ವಲ್ಪ ತೊಂದರೆ ಆಗೋಣ ಬಂದೈತೆ ಈಗ ಮತ್ ಮಷಿನ್ ತರಿಸಿದ ಅಣ್ಣಗಳೆಲ್ಲ ಮಾತಾಡಿ ತರಿಸಿದ್ರು ಅವ್ರ ಏನ್ ಮಾಡಿದ್ರ ಎಲ್ಲ ಪೇಪರ್ದಾಗೆ ಮಾಡಿದಾರಲ್ಲ ಎಲ್ಲ ಸುಳ್ ಅದ ಅವ್ರ ಬಗ್ಗೆ ಅಂತ ಏನ್ ಅವ್ರು ಈಗಾಗಲೇ ಎರಡು ಇಲೆಕ್ಷನ್ ಸೋಲನ ಸ್ವಲ್ಪ ಹತಾಶೆ ಇದನ್ ಮಾಡಿದಾರ ಅವ್ರ ಮಾತಾಡತಾರ ನಮ್ಮ ಊರಾಗು ಎಲ್ಲ ಒಕ್ಕಾಟಾಗಿದ ಒಂದ್ ಸ್ವಲ್ಪ ಎಲ್ಲ ಹೊಡಿಬೇಕು ಜನರನ್ನ ಅಣ್ಣಗಳು ಪರವಾಗಿಲ್ಲ ಒಂದ್ ಸ್ವಲ್ಪ ಎಲ್ಲ ವಿಷ ಬೀಜ ಬಿತ್ತಿ ಎಲ್ಲಾರು ಇದನ್ನ ಮಾಡ್ಬೇಕಂತ ಅಟ್ ಎಲ್ಲ ಇದ್ದರೂ ಪರ್ಯಾಯವಾಗಿ ಏನಾರು ವ್ಯವಸ್ಥೆ ಮಾಡಬೇಕಾಗಿತ್ತು ಈಗ ಎರಡು ಜನ ಬಂದಿದ್ದಾಗ ಟ್ಯಾಂಕರ್ ಆಗುತ್ತಂದು ಅವ್ರು ಏನೋ ಊರ ಬಗ್ಗೆ ಭಕ್ತಿ ಇತ್ತಂದ್ರೆ ಬೇರೆ ಏನಾರ ಪರ್ಯಾಯ ವ್ಯವಸ್ಥೆ ಮಾಡಬೇಕಾಗಿತ್ತು ಟ್ಯಾಂಕಲ್ಲಿ ಏನೋ ಸಪ್ಲೈ ಮಾಡಬೇಕಾಗಿತ್ತು ಕಾಳಜಿ ಇತ್ತಂದ್ರೆ ಮಾಡಬೇಕಾಗಿತ್ತು ಈಗ ಅಣ್ಣಗಳು ನೋಡ್ರಿ ಈ ಟ್ಯಾಂಕರ್ ಸಪ್ಲೈ ಮಾಡ್ತಾರೆ ಈ ಬಣ್ಣ ಬಂದಿದ್ರು ಊರಿಗೆ ತೊಂದರೆ ಅಂತ ಟ್ಯಾಂಕರ್ ಸಪ್ಲೈ ಮಾಡ್ತಾರೆ ಅದನ್ನೆಲ್ಲ ಮಾಡು ಇಟ್ಟು ಅಪಪ್ರಚಾರ ಮಾಡ್ತಂದ್ರೆ ಅವ್ರ ಬಗ್ಗೆ ಏನ ಜನನ ಉತ್ತರ ಕೊಡ್ಬೇಕು ಅವ್ರಿಗೆ ಅದ್ರ ಬಗ್ಗೆ ನಾವೇನೋ ಹಿಂಗ ಸುಳ್ಳು ಸುಲ್ ಅಬ್ಸತ್ರಿ ಅಂದ್ರ ಅಲ್ಲಿ ದವಾಖಾನೆಗೆ ಹೋಗ್ಬೇಕದ ಎಲ್ಲ ಗ್ರಾಮಸ್ಥ ಕರ್ಕೊಂಡ್ ದವಾಖಾನೆ ಹೋಗಿ ಅವ್ರಿಗೆ ಏನು ಮಾಡೋದೆಲ್ಲ ಮಾಡ್ತೀರಿ ಅವ್ರಿಗೆ ಶಿವಕುಮಾರ್ ಮಲ್ಕಣ್ಣವ್ರಂದ್ರೆ ಇನ್ನು ಮುಂದವರು ನಾನು ನಮ್ ಮೂವತ್ತು ನಲ್ವತ್ತು ವರ್ಷದ ಈ ಬಾಯಿ ಒಂದು ಐತ್ರಿ ಅವ್ರು ನಮ್ಗ ಕುಡಿ ನೀರ್ ರೀ ಒಂದು ಅನ್ನ ಆಗಲಿ ಏನೋ ನಮ್ಗೆ ಏನೋ ಒಂದು ಅನಾನುಕೂಲ ನಮ್ ನಮ್ಮ ರಮೇಶ್ ಸಬ್ ನಮ್ ಮಾಡ್ಕೊಲ್ರಿ ನಮ್ಗೆ ಯಾವ ಡಾಕ್ಟರ್ ಬಂದ್ರಿ ಅವ್ ಯಾವ ಡಾಕ್ಟರ್ ನಮಗೇನು ಗೊತ್ತಿಲ್ಲ அவ்வா டாக்ட்ரு நம்ம இல்ல யா டாக்டர் இல்ல இவ்வசா எந்த டாட் முள்ளின டாட்ரு கல்யாண டாக்டர் நம்ம அவ டாக்டர் நம்ம இல்ல வந்து நம்ம ஏன் சூழ சூதி வைச்சேன் நாம ரமேஷ் சவுக்கர் விடங்கில்ல நம்ம ரமேஷ் சவுக்கன் ஹிடுக்கிற அவரு அவெல்லாம் சூழ் ரெவ் எல்லாம் ரமேஷ் சவுக்கர் நம்ம விட்டு